ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿ ಆಭರಣಗಳನ್ನು ನೋಡ್ಕೊಂಬರೋಣ. ಹಾಗೆ ಬೆಳ್ಳಿ ಆಭರಣಗಳ ಬೆಲೆ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ತೋರಿಸುವಂಥ ಬೆಳ್ಳಿ ಆಭರಣಗಳು jewellery shop address Ojas jewellery, Thyagaraj Nagar, Bengaluru. ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ನಿಮಗೆ ಲೊಕೇಶನ್ ಕೂಡ ಕಳಿಸ್ತಾರೆ. ಇವು ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ. ಸ್ಟಾರ್ಟಿಂಗ್ ಬೆಲೆ ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಒನ್ ಇದೆ ನೋಡಿ, ಅದು ಹತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಇನ್ನು ಎರಡನೇದಿದೆ ನೋಡಿ, ಅದ್ರ ಬೆಲೆ ಹದಿನೇಳು ಸಾವಿರದ ಮುನ್ನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಇನ್ನು ಮೂರನೇ ಡಿಸೈನ್ ಬಂದುಬಿಟ್ಟು ಅದ್ರ ಬೆಲೆ ಹತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟು ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನಾಲ್ಕನೇ ಡಿಸೈನ್ ಬೆಲೆ ಹದಿನಾರು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಇನ್ನು ಐದನೇ ಡಿಸೈನ್ ನೋಡೋದಾತಂದರೆ ಅದ್ರ ಬೆಲೆ ಹದಿನಾರು ಸಾವಿರದ ಐದುನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ ನೋಡಿ. ಡಿಸೈನ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ನೋಡಿ. ಇದ್ರದ್ದು ಇಪ್ಪತ್ತೆರಡು ಇಂಚ್ವರೆಗೂ ಬರುತ್ತೆ. ಆರನೇ ಡಿಸೈನ್ ಬಂದುಬಿಟ್ಟು ಹತ್ತೊಂಬತ್ತು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಫುಲ್ಲು ಲಕ್ಷ್ಮೀ ಕಾಸಿನ ಡಿಸೈನ್ ಬಂದಿದೆ ನೋಡಿ, ತುಂಬ ಯೂನಿಕ್ ಆಗಿದೆ ಡಿಸೈನು. ಇನ್ನು ಏಳನೇ ಡಿಸೈನ್ ಬಂದುಬಿಟ್ಟು ಇದ್ರ ಬೆಲೆ ಹನ್ನೆರಡು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಇದು ಒಂಥರ ಡಬಲ್ ಲೇಯರಲ್ಲಿ ಲಕ್ಷ್ಮೀ ದೇವಿ ಡಿಸೈನನ್ನು ಕೊಟ್ಟಿದ್ದಾರೆ. ಎಂಟನೇ ಡಿಸೈನ್ ಬಂದು ಹನ್ನೆರಡು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಇದು ಒಂಥರ ತುಂಬ ಚೆನ್ನಾಗಿದೆ ಡಿಸೈನು, ಮಧ್ಯದಲ್ಲಿ ಒಂದು ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಒಂಬತ್ತನೇ ಡಿಸೈನ್ ಬಂದುಬಿಟ್ಟು ಇದ್ರ ಬೆಲೆ ಹದಿನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ನೋಡ್ಬೋದು ನೀವು ಕ್ವಾಲಿಟಿ ಹೆಂಗಿದೆ ಅಂತಲೂ ಗೊತ್ತಾಗುತ್ತೆ. ತಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇದಕ್ಕೆಲ್ಲವಕ್ಕೂ ಕೂಡ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಇನ್ನು ಹತ್ತನೇ ಡಿಸೈನ್ ಬೆಲೆ ಹದಿಮೂರು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಹನ್ನೊಂದನೇ ಡಿಸೈನ್ ಇದೆ ನೋಡಿ, ಅದ್ರ ಬೆಲೆ ಹದಿಮೂರು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ನೋಡ್ಬೋದು. ಹನ್ನೆರಡನೇ ಡಿಸೈನ್ ಬೆಲೆ ಹನ್ನೆರಡು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಶಾರ್ಟ್ ನೆಕ್ ಚೈನ್ ನೋಡಿ. ಕಾಲೇಜ್ ಹುಡುಗಿಯರಿಗೆ ಮತ್ತು ಗೃಹಿಣಿಯರಿಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಡೈಲಿ ವೇರ್ ಮಾಡೋಂಗಿಲ್ಲ ರೀ, ಓನ್ಲಿ ಎಲ್ಲಾದರೂ ಆಚೆ ಹೋಗಬೇಕಾದ್ರೆ ಮಾತ್ರ ಹಾಕ್ಕೋಬೇಕು ಇದನ್ನು. ತುಂಬ ಚೆನ್ನಾಗಿದೆ, ಡಿಸೈನ್ಗಳು ಕೂಡ ಇದ್ದಾವೆ. ಇದ್ರ ಸ್ಟಾರ್ಟಿಂಗ್ ಬೆಲೆ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ. ನೀವು ಇದನ್ನು ತೊಗೋಬೇಕಾದ್ರೆ ಒಮ್ಮೆ ಶಾಪ್ನವ್ರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ನೀವು ಈ ಚೈನನ್ನು ತಗೋಬೋದು. ಇಲ್ಲಿ ಆಚೆ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದಾರೆ ನೋಡಿ, ಇಷ್ಟು ತಿಕ್ನೆಸ್ ಬರುತ್ತೆ, ತುಂಬ ಸಣ್ಣ ಇದೆ. ಸಿಂಪಲ್ಲಾಗಿ ಇಷ್ಟಪಡೋರಿಗೆ ಚೆನ್ನಾಗಿದೆ ನೋಡಿ. ಹಿಂದೆ ಈ ಥರ ಹುಕ್ಸ್ ಬಂದಿರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಮೋಹನ್ ಮಾಲ ನೋಡಿ. ಅದ್ರ ಮೇಲೆ ರೇಟ್ ಕೂಡ ಕೊಟ್ಟಿದ್ದೀವಿ.
ಸ್ಟಾರ್ಟಿಂಗಲ್ಲಿ ತ್ರೀ ಲೇಯರಲ್ಲಿ ಮೋಹನ್ ಮಾಲ ಕೊಟ್ಟಿದ್ದಾರೆ. ಆನಂತರ ಒಂದು ನಾಲ್ಕು ಮೋಪ್ ಕೊಟ್ಬಿಟ್ಟು ಎರಡೆಳೆ ಮೋಹನ್ ಮಾಲ ಕೊಟ್ಟು ಫಿನಿಶಿಂಗಲ್ಲಿ ನೋಡ್ಬೋದು, ಒಂದು ತ್ರಿಕೋನ ಆಕಾರದಲ್ಲಿ ಮೋಪನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನಮ್ಮ ಉತ್ತರ ಕರ್ನಾಟಕದ ತುಂಬ ಇಷ್ಟಪಟ್ಟು ಹಾಕ್ಕೊಳ್ಳುವಂಥ ಮೋಹನ್ ಮಾಲ ಡಿಸೈನ್ ಇದು. ಇಲ್ಲಿ ನೋಡ್ಬೋದು, ಇಲ್ಲಿ ಹನ್ನೆರಡು ಸಾವಿರದ ಆರುನೂರ ಇಪ್ಪತ್ತೈದು ಇದೆ ನೋಡಿ ಆರನೇ ಡಿಸೈನು. ಅದು ತ್ರೀ ಲೇಯರಲ್ಲಿ ಬಂದಿದೆ. ಲಾಸ್ಟಲ್ಲಿ ಬರೀ ಮೋಪ್ ಮಾತ್ರ ಫಿನಿಶಿಂಗ್ ಕೊಟ್ಟಿದ್ದಾರೆ, ಮೂರು ಮೋಪನ್ನು ಕೊಟ್ಟಿದ್ದಾರೆ ನೋಡಿ. ಡಿಸೈನು ಒಂದೇ ಇರುತ್ತೆ, ಸ್ವಲ್ಪ ತೂಕದಲ್ಲಿ ಹೆಚ್ಚು ಕಡಿಮೆ ಬರುತ್ತೆ ನೋಡಿ. ಇಲ್ಲಿ ನಾನು ಹತ್ತು ಥರದ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ಈ ಹತ್ತರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಅದನ್ನು ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ನಿಮಗೆ ಇಷ್ಟವಾದ ಗುಂಡಿನ ಹಾರಕ್ಕೆ ಮಾರ್ಕ್ ಮಾಡಿ, ಆನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇಲ್ವಾದರೆ ಇವ್ರ ಶಾಪ್ ಇರೋದು ಓಜಸ್ ಜ್ಯುವೆಲರಿ, ತ್ಯಾಗರಾಜನಗರ, ಬೆಂಗಳೂರು. ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ನಿಮಗೆ ಖಂಡಿತವಾಗ್ಲೂ ಲೊಕೇಶನ್ ಕೂಡ ಕಳಿಸ್ತಾರೆ. ನೀವು ಯಾವುದೇ ಒಂದು ಆಭರಣಗಳನ್ನು ತೊಗೋಬೇಕಾದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಂಡು ಬೆಳ್ಳಿ ಆಭರಣಗಳನ್ನು ತಗೊಳ್ಳಿ. ನೆಕ್ಸ್ಟು ಡಿಸೈನು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಲಾಂಗ್ ನೆಕ್ಲೆಸ್ಸು. ಇದ್ರದ್ದು ಇಪ್ಪತ್ತೆರಡು ಇಂಚ್ವರೆಗೂ ಬರುತ್ತೆ. ಇಲ್ಲಿ ಡಿಸೈನ್ ಕೂಡ ನೋಡ್ಬೋದು ಹೇಗಿದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಇಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳೇ ಆಗಿರುತ್ತೆ. ಇನ್ನು ಇದಕ್ಕೆಲ್ಲವಕ್ಕೂ ಕೂಡ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇದ್ರ ಬೆಲೆ ಹದಿನೆಂಟು ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ನಿಮಗೇನಾದರೂ ಇದು ಬೇಕಂತಂದರೆ ಮಾಡಿಕೊಡ್ತಾರೆ, ನಲ್ವತ್ತು ದಿನ ಬೇಕಾಗುತ್ತೆ. ಇನ್ನು ನಿಮಗೆ ಬೇರೆ ಥರ ನಮಗೆ ಆಭರಣಗಳನ್ನು ಮಾಡಿಕೊಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ಅವರು ಮಾಡಿಕೊಡ್ತಾರೆ, ಆದರೆ ನಲ್ವತ್ತು ದಿನ ಬೇಕಾಗುತ್ತೆ. ಯಾವ್ದು ಇಷ್ಟ ಆಗುತ್ತೆ ಅದನ್ನು ಇವ್ರಿಗೆ ಕಳಿಸ್ಬಿಟ್ಟು ನೀವು ಇಷ್ಟವಾದ ಆಭರಣಗಳನ್ನು ರೆಡಿ ಮಾಡಿಸ್ಕೋಬೋದು. ನೆಕ್ಸ್ಟ್ ಡಿಸೈನು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಗುಂಡಿನ ಶಾರ್ಟ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ಇದು ಸ್ಟಾರ್ಟಿಂಗ್ ಬೆಲೆ ಮೂರು ಸಾವಿರ ರೂಪಾಯಿಂದ ಮೂರುವರೆ ಸಾವಿರ ರೂಪಾಯಿ ಒಳಗಡೆನೆ ನಿಮಗೆ ಸಿಗುತ್ತೆ. ತುಂಬ ಚೆನ್ನಾಗಿದೆ ನೋಡಿ, ಒಂದಕ್ಕಿಂತ ಒಂದು ಡಿಸೈನ್ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೋಬೋದು. ಇಲ್ಲಿ ನಾನು ಹನ್ನೆರಡು ಥರದ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಅದರ ಮೇಲೆ ರೇಟ್ ಕೂಡ ಕೊಟ್ಟಿದ್ದೀವಿ ನೋಡಿ. ನಿಮಗೆ ಯಾವ ರೇಟಲ್ಲಿ ಬೇಕೋ ನೀವು ಅದನ್ನು ಆರ್ಡ್ರ್ ಮಾಡಿ ತೊಗೋಬೋದು. ಇಲ್ವಾದರೆ ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ, ತುಂಬ ಒಳ್ಳೊಳ್ಳೆ ಡಿಸೈನ್ಗಳು ಕೂಡ ಇದ್ದಾವೆ. ನಾನಿವಾಗ ಫೋಟೋದಲ್ಲೇ ನಿಮಗೆ ಒಂದೊಂದೇ ರೇಟ್ ಹೇಳಿ ಹೇಳ್ತಾ ಹೋಗ್ತೀನಿ, ಅಂದರೆ ನಿಮಗೂ ಕೂಡ ಗೊತ್ತಾಗುತ್ತೆ ನೋಡಿ. ಇದ್ರ ಬೆಲೆ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಇದು ಮೂರು ಸಾವಿರ ಆಗುತ್ತೆ. ನೆಕ್ಸ್ಟ್ ಒಂದು ಮೂರು ಸಾವಿರದ ನೂರು ರೂಪಾಯಿ ಆಗುತ್ತೆ. ಇದು ಮೂರು ಸಾವಿರದ ನೂರ ಐವತ್ತು ರೂಪಾಯಿ ಆಗುತ್ತೆ. ಇದು ಮೂರು ಸಾವಿರದ ಇನ್ನೂರ ಎಪ್ಪತ್ತೈದು. ಇದು ಕೂಡ ಮೂರು ಸಾವಿರದ ನೂರ ಆಗುತ್ತೆ. ಇದ್ರ ಬೆಲೆ ಮೂರು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ನೋಡಿ. ಹೀಗೆ ರೇಟ್ ಕೂಡ ಕೊಟ್ಟಿದ್ದೀವಿ. ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ನೆಕ್ಸ್ಟು ಡಿಸೈನು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ. ಇದು ಸ್ಟಾಕಲ್ಲಿಲ್ಲ, ಆದರೂ ಫೋಟೋ ಕಳಿಸ್ತಾ ಇದ್ದೀನಿ. ಇದು ತೂಕ ನೂರರಿಂದ ನೂರ ಹತ್ತು ಗ್ರಾಮ್ ಒಳಗಡೆ ರೆಡಿ ಆಗುತ್ತೆ. ನಿಮ್ಗೇನಾದರೂ ಇದು ಬೇಕಂದರೆ ಮಾಡಿಕೊಡ್ತಾರೆ, ನಲ್ವತ್ತು ದಿನ ಆದರೂ ಬೇಕಾಗುತ್ತೆ. ನಿಮ್ಗೆ ಯಾವುದಾದ್ರೂ ಬೇರೆ ಥರ ಆಭರಣಗಳನ್ನು ಕೂಡ ಮಾಡಿಕೊಡಂದ್ರೂ ಕೂಡ ಮಾಡಿಕೊಡ್ತಾರೆ, ನಲ್ವತ್ತು ದಿನ ತಗೊಳ್ತಾರೆ ಟೈಮು. ನೆಕ್ಸ್ಟು ಡಿಸೈನು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಶಾರ್ಟ್ ಮಂಗಳಸೂತ್ರ ನೋಡಿ. ಇಲ್ಲಿ ಎಷ್ಟೊಂದು ಥರದ ಡಿಸೈನ್ಗಳಿದ್ದಾವೆ, ನೀವು ನಿಧಾನವಾಗಿ ನೋಡಿದರೆ ಗೊತ್ತಾಗುತ್ತೆ. ಇವು ಎಲ್ಲವೂ ಕೂಡ ಹ್ಯಾಂಡ್ಮೇಡ್ ಆಗಿರುತ್ತೆ ನೋಡಿ. ಇಷ್ಟೇ ಸ್ಟಾಕ್ ಇರೋದು. ನಿಮ್ಗೇನಾದರೂ ಬೇಕಂದರೆ ಮಾಡಿಕೊಡ್ತಾರೆ, ನಲ್ವತ್ತು ದಿನ ಆದರೂ ಬೇಕಾಗುತ್ತೆ. ಇದ್ರ ಬೆಲೆ ಎಂಟು ಸಾವಿರ ರೂಪಾಯಿ ಆಗುತ್ತೆ ನೋಡಿ. ನೀವು ಯಾವುದೇ ತೊಗೊಂಡ್ರು ಕೂಡ ಎಂಟು ಸಾವಿರ ರೂಪಾಯಿ ಆಗುತ್ತೆ. ಆದರೆ ದಿನದಿಂದ ದಿನಕ್ಕೆ ಬೆಳ್ಳಿಯ ರೇಟು ಹೆಚ್ಚು ಕಡಿಮೆ ಇರುತ್ತೆ. ಹಾಗಾಗಿ ನೀವು ಶಾಪ್ನವರ ಒಂದ್ಸರಿ ಕೇಳಿಬಿಟ್ಟು ಆರ್ಡ್ರ್ ಮಾಡಿ. ಇದಕ್ಕೆ ಸಿಕ್ಸ್ ಮಂತ್ ವ್ಯಾರಂಟಿ ಕೊಡ್ತಾರೆ. ನೀವು ಡೈಲಿ ವೇರ್ ಮಾಡ್ಬೋದು, ಸಿಕ್ಸ್ ಮಂತ್ ವ್ಯಾರಂಟಿ ಇರುತ್ತೆ. ಮತ್ತೆ ಬೇಕಾದರೆ ನೀವು ರೀಪಾಲಿಷ್ ಕೂಡ ಮಾಡಿಸ್ಕೋಬೋದು ನೋಡಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಮುತ್ತಿನ ಹಾರ ನೋಡಿ. ಇಲ್ಲಿ ಬಳಸಿರುವಂಥ ಮುತ್ತುಗಳು ಮತ್ತು ಹವಳವೆಲ್ಲವೂ ಕೂಡ ಒರಿಜಿನಲ್ ಆಗಿರುತ್ತೆ. ಇವೆಲ್ಲವಕ್ಕೂ ಕೂಡ ninety two point five hallmark ಇರುತ್ತೆ ನೋಡಿ. ಈ ಸ್ಟಾರ್ಟಿಂಗ್ ಬೆಲೆ ಬಂದುಬಿಟ್ಟು ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲವೂ ಕೂಡ ಲಿಮಿಟೆಡ್ ಸ್ಟಾಕ್ ಇದೆ. ನೋಡಿದ ತಕ್ಷಣ ಬೇಗನೆ ಆರ್ಡರ್ ಮಾಡಿಬಿಡಿ, ಯಾಕಂದರೆ ಇದನ್ನು ನಿಮ್ಗೆ ಏನಾದರೂ ಬೇಕಂದರೆ ಮಾಡಿಕೊಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಹೇಳ್ತಾ ಇರೋದು. ಎಷ್ಟು ಮುದ್ದಾಗಿ ಫಿನಿಶಿಂಗ್ ಇದೆ ನೋಡಿ. ಇದೆಲ್ಲ ಪಾರ್ಟಿ ವೇರ್ಗೆ ನೀವು ಹಾಕ್ಕೋಬೋದು, ಡೈಲಿ ವೇರ್ ನಡೆಯೋದಿಲ್ಲ. ಒಂದ್ಸರಿ ನೀವು ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡ್ಬಿಟ್ಟು ಆರ್ಡ್ರ್ ಮಾಡಿ. ಇವಾಗ ತೋರಿಸುವಂಥ ಶಾಪ್ ಅಡ್ರೆಸ್ಸು ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿಲಿರೋದು. ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಇದು ಫುಲ್ ಸೆಟ್ಟು ಲಾಂಗ್ ನೆಕ್ಲೆಸ್ಸು ಮತ್ತು ಶಾರ್ಟ್ ನೆಕ್ಲೆಸ್ಸು ಬೆಲೆ ಇಪ್ಪತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಆಭರಣಗಳಾಗಿರುತ್ತೆ. ಇದಕ್ಕೂ ಕೂಡ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಇದು ಕೂಡ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ಶಾಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಸ್ಟೋನ್ ಕಿವಿ ಓಲೆಗಳು ನೋಡಿ. ತುಂಬ ಚೆನ್ನಾಗಿದೆ ಡಿಸೈನು. ಇದರಲ್ಲಿ ನೀವು ಯಾವುದೇ ತೊಗೊಂಡ್ರೂ ಕೂಡ ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನು ಕ್ರಿಸ್ಟಲ್ ಬೀಡ್ಸ್ ಹಾರ ನೋಡಿ. ಇಲ್ಲಿ ಎಷ್ಟೊಂದು ಕಲರ್ ಇದಾವೆ ನೋಡ್ಬೋದು. ಬ್ಲ್ಯಾಕ್ ಇದೆ, ಗ್ರೀನ್ ಇದೆ, ಮತ್ತು ಮೆರೂನ್ ಕಲರಲ್ಲಿದೆ, ಮತ್ತು ಎರಡು ಮಿಕ್ಸ್ ಕಲರಲ್ಲೂ ಇದೆ ನೋಡ್ಬೋದು. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನಿಧಾನವಾಗಿ ನೋಡ್ತಾ ಹೋದರೆ ಅದ್ರ ಮೇಲೆ ರೇಟ್ ಕೂಡ ಕೊಟ್ಟಿದ್ದೀವಿ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.